ಮೇಲೆ ಹಳ್ಳಿ, ಹಳ್ಳಿ ಅಂದಮೇಲೆ ಮಕ್ಕಳು ಇರ್ತಾರೆ, ಮನೆ ಇರ್ತದೆ, ಮಠ ಇರ್ತದೆ, ಕುಟುಂಬ ಇರ್ತದೆ, ಶಾಲೆ, ಅಂಗನವಾಡಿ ಎಲ್ಲ ಇರ್ತದೆ ತಾನೆ. ಸೊ ಹಂಗಾಗಿ ಇವತ್ತು ನಮಗೆ ಸ್ಥಳೀಯ ಸರ್ಕಾರಗಳು ಯಾವಾದ್ರೂ ಇದ್ರೆ ನಮ್ಮ ಜನರಿಗೆ ಸರ್ಕಾರದ ಯೋಜನೆಗಳನ್ನ ತಲುಪಿಸೋದಕ್ಕಿರ್ತಕ್ಕಂಥ ಒಂದೇ ಒಂದು ವ್ಯವಸ್ಥೆ ಅಂದ್ರೆ ಅದು ಸ್ಥಳೀಯ ಆಡಳಿತ ವ್ಯವಸ್ಥೆ ಅಂದ್ರೆ ಗ್ರಾಮ ಪಂಚಾಯತಿ. ಹಂಗಾಗಿ ನಮಗೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮಕ್ಕಳು ಬರ್ಬೇಕನ್ನೋದು ನಮ್ಮಂತ ಆಕ್ಟಿವಿಸ್ಟ್ಗಳು, ಸಂಘ ಸಂಸ್ಥೆಗಳು, ನಮ್ಮಂತ ಸಂಸ್ಥೆ, ಬೇರೆ ಬೇರೆ ಸಂಸ್ಥೆಗಳು, ಸಂಘ ಸಂಸ್ಥೆಗಳವರು ಅನೇಕ ಹೋರಾಟಗಳನ್ನು ಮಾಡಿದ ಒಂದು ಹಿನ್ನೆಲೆಯಲ್ಲಿ ನಮಗೆ ಪಂಚಾಯತ್ ರಾಜ್ ಕಾಯ್ದೆಗೆ ಏನು ಗ್ರಾಮೀಣ ಪಂಚಾಯತ್ ರಾಜ್ ಕಾಯ್ದೆ ಇದೆ, ಆ ಒಂದು ಕಾಯ್ದೆಗೆ ತಿದ್ದುಪಡಿ ತಂದಾದ ಮೇಲೆ 73 ತಿದ್ದುಪಡಿ ಕಾಯ್ದೆಯಲ್ಲಿ ಗ್ರಾಮ ಪಂಚಾಯತಲ್ಲಿ ವಿಶೇಷವಾಗಿ ಮಕ್ಕಳ ಗ್ರಾಮ ಸಭೆಗಳನ್ನು ನೀವು ಆಯೋಜನೆ ಮಾಡಬೇಕು. ಆ ಗ್ರಾಮ ಸಭೆಯಲ್ಲಿ ಮಕ್ಕಳ ಬೇಕು ಮತ್ತು ಬೇಡಿಕೆಗಳು, ಅವರಿಗೆ ಏನು ಬೇಡಿಕೆಗಳಿದೆ, ಏನು ಬೇಕಾಗಿದೆ, ಅವರ ಕುಂದು ಕೊರತೆಗಳೇನು, ಅವ್ರಿಗೆ ಏನು ಸಮಸ್ಯೆಗಳಿದಾವನ್ನ ಸಾವಿವರವಾಗಿ ಅಂದ್ರೆ ತುಂಬಾ ವಿವರವಾಗಿ ಮಕ್ಕಳ ಕಡೆ ನೀವು ಕೇಳಿಕೊಂಡು ಅದನ್ನು ದಾಖಲು ಮಾಡಬೇಕು. ಗ್ರಾಮ ಪಂಚಾಯತಿ ನಡಾವಳಿಯಲ್ಲಿ ದಾಖಲು ಮಾಡಿ ಮುಂದಿನ ವರ್ಷ ಅಂದ್ರೆ ಪ್ರಿಯಾರಿಟೈಸ್ ಅಂದ್ರೆ ನೀವು ಆದ್ಯತೆ ಮೇರೆಗೆ ಯಾವ ಶಾಲೆಯಲ್ಲಿ ಯಾವ ಸಮಸ್ಯೆಗಳಿದಾವೆ ಅನ್ನೋದನ್ನ ನೀವು ದಾಖಲು ಮಾಡಿಕೊಂಡು ಆದ್ಯತೆ ಮೇರೆಗೆ ಅನುದಾನವನ್ನು ನಿಗದಿ ಮಾಡಿ. ಈಗ ಸಪೋಸ್ ಈಗ ಯಾವುದೋ ಒಂದು ಶಾಲೆಯಲ್ಲಿ ಶೌಚಾಲಯ ತುಂಬಾ ಸಮಸ್ಯೆ ಇದೆ.